ನಮಸ್ತೆ ಬಲಿಷ್ಠ ಭೂಮಿ ಭಾರತದ ನಗಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀರಾಮ್. ಏನಪ್ಪ ಜೈ ಶ್ರೀರಾಮ್ ಹೇಳ್ತಾ ಇದ್ದೀನಿ ಅಂದರೆ, ಖಂಡಿತವಾಗ್ಲೂ ಒಬ್ಬ ಭಾರತೀಯನಾಗಿ, ಒಬ್ಬ ಸನಾತನ ಧರ್ಮಿಯಾಗಿ ಹಿಂದೂ ಧರ್ಮವನ್ನು ಪಾಲನೆ ಮಾಡುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಬಹಳ ಸಂತೋಷದಾಯಕವಾದಂಥ ಒಂದು ಸಂಭ್ರಮದಾಯಕವಾದಂಥ ಮತ್ತು ವಿಜಯೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತಹ ಒಂದು ಉತ್ತಮವಾದಂಥ ದಿನ ಇನ್ನೇನು 2 ದಿನದಲ್ಲಿ ಬರ್ತಾ ಇದೆ. 22ನೇ ತಾರೀಕು ಶ್ರೀರಾಮಚಂದ್ರನ ಪ್ರತಿಮೆಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಅಯೋಧ್ಯೆಯಲ್ಲಿ ನಮ್ಮ ದೇಶದ ಮಹಾನ್ ಸೇವಕ, ಭಾರತದ ಪ್ರಧಾನಿಯಾಗಿ ಶ್ರೀಯುತ ನರೇಂದ್ರ ಮೋದಿಯವರು ಇದನ್ನು ನೆರವೇರಿಸ್ತಾ ಇದ್ದಾರೆ. 11 ದಿನಗಳ ಕಾಲ ಉಪವಾಸವನ್ನು ಇದ್ದು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾರ ಕೈಯಲ್ಲೂ ಯಾವ ಪ್ರಧಾನಿಯ ಕೈಯಲ್ಲೂ ಆಗದೇ ಇರುವಂತಹ ಒಂದು ಮಹತ್ತರ ಕಾರ್ಯವನ್ನು 11 ದಿನಗಳ ಕಾಲ ಉಪವಾಸ ಇದ್ದು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಸಂಕಲ್ಪ ಶಕ್ತಿ ಏನು ಅನ್ನೋದನ್ನು ನಮಗೆ ನಿಮಗೆ ಈಗಾಗಲೇ ಅರ್ಥ ಆಗಿದೆ. ನಾವು ಭಾರತೀಯರು ಖಂಡಿತವಾಗಲೂ ಕೂಡ ಈ ಒಂದು ಸಂಭ್ರಮದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು. 500 ವರ್ಷಗಳ ಸತತ ಹೋರಾಟದ ನಂತರ ಸಿಕ್ಕಿರುವಂತಹ ಧರ್ಮಕ್ಕೆ ಜಯ ಇದು. ನಿಜವಾದ ಧರ್ಮಕ್ಕೆ ಒಂದಲ್ಲ ಒಂದು ದಿನ ಜಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇದು ಒಂದು ಮಹತ್ತರವಾದಂಥ ಉದಾಹರಣೆ. ಇದನ್ನು ಬರೀ ಭಾರತ ದೇಶ ಮಾತ್ರ ಸಂಭ್ರಮಿಸ್ತಾ ಇಲ್ಲ, ಅನೇಕ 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 ರಾಷ್ಟ್ರಗಳು, ಯಾವ ರಾಷ್ಟ್ರಗಳೆಲ್ಲ ಭಾರತದ ಪರವಾಗಿದೆಯೋ, ಯಾವ ರಾಷ್ಟ್ರಗಳೆಲ್ಲ ಭಾರತದ ಹಿತವನ್ನು ಬಯಸ್ತಾ ಇದೆಯೋ, ಭಾರತದ ಸುಖವನ್ನು ಬಯಸ್ತಾ ಇದೆಯೋ, ಭಾರತದ ಸಖ್ಯವನ್ನು ಅಂದರೆ ಫ್ರೆಂಡ್ಶಿಪ್ಪನ್ನು ಬಯಸ್ತಾ ಇದೆಯೋ, ಆ ರಾಷ್ಟ್ರಗಳೆಲ್ಲವೂ ಕೂಡ ಇದನ್ನು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದೆ. ಸುಮಾರು 54 ರಾಷ್ಟ್ರಗಳ ಇದರ ಕಾರ್ಯಕ್ರಮದ ಲೈವ್ ಟೆಲಿಕಾಸ್ಟನ್ನು ಕೊಡ್ತಾ ಇದೆ ಅಂತಂತಂದರೆ ಇದರ ಮಹತ್ವ ಏನು ಅಂತ ಅನ್ನೋದು ನಮ್ಗೆ ಅರ್ಥ ಆಗಬೇಕು ಅಲ್ವಾ? ನಾವೆಲ್ಲರೂ ಕೂಡ ಆ ದಿನ 22ನೇ ತಾರೀಕು ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ, ಈಗಾಗಲೇ ಎಲ್ಲ ಮನೆಗಳು ಅಕ್ಷತೆ ಕಾಳಗಳು ಬಂದಿದೆ, ಅದನ್ನು ಯಾವ ರೀತಿ ನಾವು ಪೂಜಾ ಕೈಂಕರ್ಯದಲ್ಲಿ ಬಳಸಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಎಲ್ಲರೂ ಕೂಡ ದೇವಸ್ಥಾನಗಳಿಗೆ ಹೋಗಿ ಈ ವಿಶೇಷವಾದಂತಹ ದಿನವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡೋಣ. ಹಾಗೆ ಭಗವಂತ ಶ್ರೀರಾಮನ ಕೃಪಾಕಟಾಕ್ಷ ಬರೀ ಭಾರತೀಯರಿಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿರುವ ಎಲ್ಲರ ಮೇಲೂ ಕೂಡ ಅವನ ಆಶೀರ್ವಾದ ಬರಲಿ. ಎಲ್ಲರ ಜೀವನದಲ್ಲೂ ಕೂಡ ಉತ್ತಮವಾದಂತಹ ಉತ್ತಮ ಜೀವನವನ್ನು ನಡೆಸುವಂತಹ ಮನಸ್ಸು, ಗುಣ ಮತ್ತು ಸ್ವಭಾವ, ಹಾಗೆ ಮತ್ತೊಬ್ಬರನ್ನು ಕಂಡ್ರೆ ಒಬ್ಬರನ್ನು ಕಂಡ್ರೆ ಮತ್ತೊಬ್ಬರು ಶುಭವನ್ನ ಬಯಸುವಂತಹ ಒಂದು ಮಹತ್ತರವಾದಂಥ ಒಂದು ಪಾಸಿಟಿವ್ ಟ್ರಾನ್ಸ್ಫಾರ್ಮೇಶನ್, ಪರಿವರ್ತನೆ ಜಗದಲ್ಲಿ ಎಲ್ಲ ಕಡೆ ಆಗಲಿ ಅಂತ ಕೇಳ್ಕೊಳ್ಳೋಣ. ಇಡೀ ಜಗತ್ತು ಸುಖ, ಶಾಂತಿ, ಸಮೃದ್ಧಿ, ಅಭಿವೃದ್ಧಿಯನ್ನ ಕಾಣಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. Okay, right. ಇವತ್ತು ತಗೊಳ್ತಾರಂಥದ್ದು ಏನು ಅಂತಂತಂದ್ರೆ, ಯಾತಕ್ಕೆ ಸಾಧಾರಣವಾಗಿ ವಾಸ್ತು ಪ್ರಕಾರ ನಾರ್ತ್ಗೆ ಮತ್ತು ಈಸ್ಟ್ಗೆ, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ದೊಡ್ಡ ದೊಡ್ಡ ಕಿಟಕಿಗಳನ್ನು ಇಡಬೇಕು ಅಂತ ಹೇಳ್ತಾರೆ ಅಂತ. ಸಾಧಾರಣವಾಗಿ ಏನಾಗುತ್ತೆ, ನಮ್ಮ ಭಾರತದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಸಣ್ಣ ಸಣ್ಣ ಕಿಟಕಿಗಳನ್ನು ಇಡ್ತೀವಿ, ಹಾಗೆ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ದೊಡ್ಡ ದೊಡ್ಡ ಕಿಟಕಿಗಳನ್ನು ಯಾಕೆ ಇಡ್ತೀವಿ ಅಂತ ಅನ್ನೋದು ತಿಳ್ಕೊಬೇಕಲ್ವಾ. ಯಾಕೆ ಅಂತಂದ್ರೆ ನಮಗೆ ಸಾಧಾರಣವಾಗಿ ದಕ್ಷಿಣದಿಂದ ಮತ್ತು ಪಶ್ಚಿಮದಿಂದ ಗಾಳಿ ಬರುತ್ತೆ. ಬಂದಂಥ ಗಾಳಿ ಏನಾಗುತ್ತೆ ಅಂತಂದ್ರೆ ಮನೆಯೊಳಗೆ ಸುತ್ತಕೊಂಡು ಹಾಗೇನೆ ಆಚೆ ಹೋಗಬೇಕು. ಬಂದಂಥ ಗಾಳಿ ಮನೆಯಲ್ಲಿರುವ ಎಲ್ಲವನ್ನ ತಂಪನ್ನು ಕೊಟ್ಟು ಹಾಗೆ ಆಚೆಗೆ ಹೋಗಬೇಕು. ಹೆಂಗೋಗುತ್ತೆ? ದಕ್ಷಿಣದ ಬಂದ್ರೆ ಪೂರ್ವ ಕಡೆ, ಉತ್ತರದ ಕಡೆ ಹೋಗುತ್ತೆ, ಪಶ್ಚಿಮದಿಂದ ಕಡೆ ಬಂತು ಅಂತಂದ್ರೆ ಪೂರ್ವದ ಕಡೆಯಿಂದ ಆಚೆ ಹೋಗುತ್ತೆ. ಹೀಗೆ ಹೋಗೋದ್ರಿಂದ ಏನಾಗುತ್ತೆ, ಮನೆ ಒಳಗಡೆಗೆ ಸದಾ ನಮಗೆ ಉತ್ತಮವಾದಂಥ ಗಾಳಿ ಸದಾ ಇದ್ದೇ ಇರುತ್ತೆ. ಇದು ಆರೋಗ್ಯವನ್ನು ಕೊಡುತ್ತೆ. ಇದು ವಾಸ್ತು ಅನ್ನೋಂಥದ್ದು ಪ್ಯೂರ್ ಸೈನ್ಸ್. ನಾನು ಸೈಂಟಿಫಿಕ್ ಬೇಸ್ಡ್ ಆಗಿ ನೋಡ್ತಾ ಇರ್ತೀನಿ ನಾನು ಅಷ್ಟೇ ಹೊರತು ಇದಿನ್ಯಾನೋ ಯಾರು ಹೇಳಿದ್ರು ಇವ್ರು ಹೇಳಿದ್ರು ಈ ಕತೆ ಆ ಕತೆ ಇಲ್ಲ, ಕತೆಗಳಿಲ್ಲ ನನ್ನ ಹತ್ರ. ನಾನೇನಿದ್ರು ಅದನ್ನ ಪರಿಪೂರ್ಣವಾಗಿ ಸೈಂಟಿಫಿಕ್ ಬೇಸ್ ಮೇಲೆ ನೋಡ್ತಾ ಇರ್ತೀನಿ ನಾನು. Because ನಾನೊಬ್ಬ ಸೈಂಟಿಫಿಕ್ ಸ್ಟೂಡೆಂಟು, ಸೈನ್ಸ್ ಸ್ಟೂಡೆಂಟು, ಹಾಗಾಗಿ ಎಲ್ಲನೂ ಕೂಡ ಆ ವಿಜ್ಞಾನವನ್ನ ಈ ಸುಜ್ಞಾನದ ಜೊತೆಗೆ ಒರೆ ಹಚ್ಚಿ ನೋಡ್ತಾ ಇರ್ತೀನಿ ನಾನು. ಓಕೆ, ಇದನ್ನ ತಿಳ್ಕೊಬೇಕು ನಾವೆಲ್ಲರೂ. ಮತ್ತೊಬ್ರು ಏನ್ ಕೇಳ್ತಾ ಇದ್ದಾರೆ ಪ್ರಶ್ನೆ ಅಂತಂದ್ರೆ, ವಾಯುಮೂಲೆ ಬೆಳೆದಿದ್ದರೆ ಅದಕ್ಕೆ ಪರಿಹಾರ ಏನು ಅಂತ ಕೇಳ್ತಾರೆ. ನೋಡಿ, ಪರಿಹಾರ ಅಂತ ಅನ್ನೋದಕ್ಕಿಂತ ಮುಂಚೆ ಗುಣಲಕ್ಷಣಗಳೇನು ಅಂತ ಅನ್ನೋದನ್ನ ತಿಳ್ಕೊಬೇಕು. ಈಗ ನನಗೆ ಕಂಟಿನ್ಯೂಸ್ ಆಗಿ ಕೆಮ್ಮು ಬರ್ತಾ ಇದೆ, ಸೀನ್ ಬರ್ತಾ ಇದೆ, ಜ್ವರ ಆಗ್ತಿದೆ, ಏನಾಗಿದೆ? ಕೋಲ್ಡ್ ಆಗಿದೆ ಅಂತ ಅರ್ಥ. ಹೊಟ್ಟೆ ನೋವು ಬರ್ತಾ ಇದೆ. ಹೊಟ್ಟೆ ನೋವು ಬರೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಒಂದು, ಟೈಮ್ ಕರೆಕ್ಟಾಗಿ ಊಟ ಮಾಡಿಲ್ಲ ಅಂದ್ರೆ, ಇಲ್ಲ ಹೆಚ್ಚಾಗಿ ಊಟ ಮಾಡಿದ್ರೆ, ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತಂತಂದ್ರೆ ಹೊಟ್ಟೆ ನೋವಿಗೆ ಸರಿಯಾದ ಆಹಾರ ಪಚನ ಆಗಲಿಲ್ಲ ಅಂತ, ತಗೊಂಡಂಥ ಆಹಾರ ಸರಿಗೆ ಡೈಜೆಸ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ, ಇಲ್ಲ ಆ ಫುಡ್ ಕಂಟಾಮಿನೇಟ್ ಆಗಿದ್ರೆ, ಇಲ್ಲ ಆ ನೀರು ಕಂಟಾಮಿನೇಟ್ ಆಗಿದ್ರೆ, ಈ ಥರದೆಲ್ಲ ಇರುತ್ತೆ. ಈಗ ಯಾರು ಕೇಳಿದರೆ ವಾಯುಮೂಲೆ ಬೆಳೆದಿದ್ದರೆ ಅದಕ್ಕೆ ಪರಿಹಾರ ಅಂತ ಕೇಳಿದರೆ, ವಾಯುಮೂಲೆ ಬೆಳೆದಿದ್ದರೆ ಅದಕ್ಕೆ ಪರಿಹಾರ ಅಂದರೆ ಫಸ್ಟ್ ಅದಕ್ಕೆ ಗುಣಲಕ್ಷಣಗಳೇನಿದೆ, ರೋಗ ಲಕ್ಷಣಗಳೇನು ಅಂತ ತಿಳ್ಕೊಬೇಕಲ್ವಾ. ವಾಯುಮೂಲೆ ಏನಾದ್ರು ಬೆಳೆದಿತ್ತು ಅಂತಂದ್ರೆ, ಒಂದು ನಿಮ್ಮ ಮನೆಯಲ್ಲಿ ಯಾರು ಪ್ರಶ್ನೆ ಕೇಳಿತಾರೋ ಅವ್ರ ಮನೆಯಲ್ಲಿ ಏನಾಗುತ್ತೆ ಅಂದ್ರೆ ಮನೆಯವರ ಸಹಾಯ ಸಹಕಾರ ನಿಮಗೆ ಸಿಗ್ತಾ ಇರೋದಿಲ್ಲ, ಇದು ಒಂದನೇದು. ಎರಡನೇದು, ಹಿರಿಯರಿಂದ, ಮನೆಯ ಹಿರಿಯರಿಂದ ನಿಮಗೆ ಸಿಗಬೇಕಾದಂಥ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಸಿಗ್ತಾ ಇರೋದಿಲ್ಲ. ಹಾಗೇನೆ ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ಸಪೋರ್ಟಿಂಗ್ ಸಿಸ್ಟಮ್ ಸಿಗ್ತಾ ಇರೋದಿಲ್ಲ ಅಂತ. ಈ ರೀತಿ ಏನಾದ್ರು ಇದೆಯಾ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಇದೆ ಅಂತಾರೆ ಅದಕ್ಕೆ ಇದು ಪರಿಹಾರ, ನಾನೇನು ಕೊಡ್ತಾ ಇದ್ದೀನಿ ಅದು ಪರಿಹಾರ. ಏನು ಮಾಡ್ಬೋದು ಅಂತಂದ್ರೆ, ಆ ಮನೆಯ ಆ ವಾಯುವ್ಯ ಭಾಗದ ಏನು ಬೆಳೆದಿದೆಯಲ್ಲ, ವಾಯುವ್ಯ ಭಾಗ ಏನು ಬೆಳೆದಿದೆಯೋ ಅಥವಾ ಆ ವಾಯುವ್ಯ ಭಾಗದಲ್ಲಿ ಏನು ಮಾಡ್ಬೋದು, ಆ ಗೋಡೆಗಳಿಗೆ ನೀವು ಸಾಧಾರಣವಾಗಿ ಹಚ್ಚಬೇಕಾಗಿರುವಂಥ ಒಂದು ಬಣ್ಣ, ಕಲರ್ ಯಾವುದು ಅಂತಂತಾರೆ ವಾಟರ್ ಎಲಿಮೆಂಟು ಬ್ಲೂ ಕಲರ್. ಈ ಬ್ಲೂ ಕಲರ್ನ ಅಲ್ಲಿ ಹಚ್ಚೋದ್ರಿಂದ ಏನು ಮಾಡುತ್ತೆ, ಆ ಬ್ಲೂ ಕಲರ್ ಅಂದರೆ ಈ ವಾಯುತತ್ವವನ್ನು, ಅದರ ಗುಣಲಕ್ಷಣಗಳನ್ನು ಮತ್ತು ಅದರ ಪ್ರಭಾವವನ್ನು, ದುಷ್ಪರಿಣಾಮವನ್ನು ಕಡಿಮೆ ಮಾಡೋದಕ್ಕೆ ನೀರಿಗಾಗುತ್ತೆ.
This is 5 elements theory ಅಂತ ಬರ್ತದೆ. ಆ 5 ಎಲಿಮೆಂಟ್ಸ್ ಥಿಯರಿಯಲ್ಲಿ ಏನಾಗುತ್ತೆ ಅಂದರೆ, ಯಾವಾಗ ಈ ನೀರಿನ ಅಂಶ ಅಲ್ಲಿ ಹೋಗುತ್ತೋ ವಾಯು ತನ್ನ ಪ್ರಭಾವವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ಮಾಡ್ಕೊ ಬ್ಲೂ ಕಲರ್ ಮಾಡ್ಕೋಬೋದು. ಬ್ಲೂ ಕಲರ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಸರ್, ಪೇಂಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಸರ್ ಅಂತಂದಾಗ ಏನು ಮಾಡ್ಬೋದು, ನೀವು ಬ್ಲೂ ಕಲರ್ ಬಲ್ಬನ್ನು ಆ ಭಾಗದಲ್ಲಿ ಉರಿಸೋದ್ರಿಂದ ಏನಾಗುತ್ತೆ, ಈ ವಾಯು ಮೂಲೆಯ ಬೆಳೆದಿರುವಂತಹ ದುಷ್ಪರಿಣಾಮ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಎರಡನೇದು ಅಂತಂದರೆ ಕೇಳ್ತಾ ಇದ್ದಾರೆ, ಮನೆಯ ಒಳಗಡೆ ಇರುವಂತಹ ಬಾಗಿಲುಗಳಿಗೆ ಹೊಸಲು ಎಷ್ಟಿರಬೇಕು ಅಂತ ಕೇಳ್ತಾರೆ. ಅದು ಆ ಕಾಲದಲ್ಲಿ ಇತ್ತು. ಮುಂದೆ ಯಾವಾಗಾರು ಅದರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ ನಾನು, ಯಾಕೆ ಹೊಸಲುಗಳು ಆ ಕಾಲದಲ್ಲಿ ಪ್ರತಿಯೊಂದು ರೂಮ್ಗೂ ಇತ್ತು, ಈ ಕಾಲದಲ್ಲಿ ಯಾಕಿಲ್ಲ ಅಂತ ಅನ್ನೋದ್ರ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಅದು ತುಂಬ ಟೈಮ್ ಹಿಡಿಯುತ್ತದು. ಈಗ ಏನು ಅಂತಂದ್ರೆ, ಒಂದಂತೂ ನೀವು ಮೈಂಡಲ್ಲಿ ಇಟ್ಕೋಬೇಕು. ಏನು, ಒಂದು ಮೇನ್ ಡೋರ್ಗೆ, ಮುಖ್ಯ ದ್ವಾರಕ್ಕೆ ಹೊಸಲಿರಬೇಕು. ಎರಡನೇದು ಪೂಜಾ ಮನೆಗೆ ಹೊಸಲಿರಬೇಕು. ಹಾಗೇನೆ ನೀವು ಯುಟಿಲಿಟಿಗೆ ಹೋಗ್ತಿರಲ್ಲ, ಅದಕ್ಕೂ ಹೊಸಲಿರಬೇಕು. ಹಾಗೇನೆ ಟಾಯ್ಲೆಟ್ಗಳಿಗೆ, ಟಾಯ್ಲೆಟು ಬಾತ್ರೂಮ್ಗೆ ಏನಿರುತ್ತಲ್ಲ ಅದಕ್ಕೆ ಹೊಸಲುಗಳು ಇರಬೇಕು. ಅದು ಬಿಟ್ಟು ರೂಮ್ ಡೋರ್ಗಳಿಗೆ ಈಗಿನ ಕಾಲದಲ್ಲಿ ನೀವು ಹೊಸಲನ್ನು ಇಟ್ಕೊಳ್ಳೋದು ದಡ್ಡತನ. ಯಾಕಂದರೆ ಗೊತ್ತಿಲ್ಲದೆ ಏನಾದ್ರು ಹೋಯ್ತು ಅಂತಾರೆ, ಒಡಕೊಳ್ತು ಅಂತಾರೆ, ನಿಮ್ಮ ಹೆಬ್ಬೆಟ್ಟಿಗೆ ಅಥವಾ ನಿಮ್ಮ ಕಾಲಿಗೆ ನೀವೇ ಗಾಯ ಮಾಡ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಇದರಲ್ಲಿ ಸಂಖ್ಯೆಗಳ ಬಗ್ಗೆ ಯೋಚನೆ ಮಾಡಬೇಡಿ. ನಾ ಹೇಳಿದಲ್ಲ, ಟಾಯ್ಲೆಟ್ಗೆ ಹೊಸಲು ಬೇಕು, ಪೂಜಾ ರೂಮ್ಗೆ ಹೊಸಲು ಬೇಕು, ಯುಟಿಲಿಟಿ ಡೋರ್ಗೆ ಹೊಸಲು ಬೇಕು, ಮೇನ್ ಡೋರ್ಗೆ ಹೊಸಲು ಬೇಕು. ಅದು ಬಿಟ್ಟು ಇನ್ನು ಎಷ್ಟೇ ರೂಮ್ಸ್ ಬಂದರೂ ಕೂಡ ಅದಕ್ಕೆ ಹೊಸಲು ಇಲ್ಲದೆ ಇರುವಂಥದ್ದು ಒಳ್ಳೇದು. ಓಕೆ, ಇಷ್ಟನ್ನ ಲಾಜಿಕ್, ಇದು ಸೈನ್ಸಲ್ಲಿ ಇರ್ತದೆ, ಸೈಂಟಿಫಿಕ್ಕಾಗಿ ಹೇಳ್ತಾ ಇದ್ದೀನಿ ನಾನು. ಇದಿಷ್ಟನ್ನು ತಿಳ್ಕೊಳ್ಳಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಮರೀದೆ ಇದೇ ಜನವರಿ 22ನೇ ತಾರೀಕು ಸೋಮವಾರ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೋಗಿ ಶ್ರೀರಾಮನನ್ನ ಪೂಜೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು ಮಾಡಿ ಮನೆಯಲ್ಲೂ ಕೂಡ ಮಂಗಳಕರವಾದಂಥ ವಾತಾವರಣವನ್ನು ಸೃಷ್ಟಿಸ್ಕೊಳ್ಳಿ. ಮನೆಯಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷ ಪ್ರಪಂಚದಲ್ಲಿ ಎಲ್ರಿಗೂ ಕೂಡ ಸಿಗಲಿ ಅಂತ ಬೇಡ್ಕೊಳ್ಳಿ. ಎಲ್ಲರೂ ಕೂಡ ಜೀವನದಲ್ಲಿ ಅಭ್ಯುದಯವನ್ನು ಆ ಭಾರ್ಗವರಾಮ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.